ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಇವತ್ತಿನ ದಿನದ ಸಾಯಿಬಾಬಾರವರ ಟ್ಯಾರೋ ಸಂದೇಶ, ಗೈಡೆನ್ಸ್, ಅಡ್ವೈಸ್ ಏನಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮನಸ್ಸಿನಲ್ಲಿ ಸಾಯಿಬಾಬಾರವರನ್ನ ಪ್ರಾರ್ಥಿಸುತ್ತಾ ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಕೇಳಿ, ಅಡ್ವೈಸನ್ನು ಕೇಳಿ.
ಶಿರಡಿವಾಸಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ನಿಮ್ಮ ಪರಿಸ್ಥಿತಿ ಏನೇ ಇರಲಿ, ಬಾಬಾರವರ ಈ ಒಂದು ಸಂದೇಶನ ನೀವು ಅರ್ಥ ಮಾಡಿಕೊಂಡು ನಿಮ್ಮ ಜೀವನನ ನೀವು ಬದಲಾಯಿಸಿಕೊಳ್ಳಲು ಬಾಬಾರ ಈ ಒಂದು ಸಂದೇಶನ ನೀವು ಮನಸ್ಸಿಂದ ಪ್ರಾರ್ಥಿಸ್ತಾ ಕೇಳ್ರಿ. ನಿಮ್ಮ ಯಾವುದೇ ಪ್ರಶ್ನೆ ಆಗಿರಲಿ, ಇದು ನನ್ನ ಪ್ರಶ್ನೆ, ಈ ಒಂದು ಸ್ಥಿತಿಗೆ ಕಾರಣ ಏನು ಮತ್ತು ಪರಿಹಾರ ಏನು ಅಂತ ನೀವು ಮನಸ್ಸಿಂದ ಪ್ರಾರ್ಥಿಸ್ತಾ ಕೇಳೋದ್ರಿಂದ ಬಾಬಾ ಖಂಡಿತವಾಗ್ಲೂ ಒಂದು ಉತ್ತರ ಕೊಟ್ಟೆ ಕೊಡ್ತಾರೆ. ಬಾಬಾರವರಿಗೆ ಬೇಕಾಗಿರೋದು ನಿಮ್ಮ ಭಕ್ತಿ, ಪ್ರೀತಿ, ನಂಬಿಕೆ, ಶ್ರದ್ಧೆ ಮಾತ್ರ. ಕೆಲವೊಂದು ಸಾಲಿ ನಮ್ಮ ಪರಿಸ್ಥಿತಿಗಳು ಏನೇ ಇದ್ರೂ ಬಾಬಾನ ಮೇಲೆ ನೀವು ನಂಬಿಕೆ ಕಳ್ಕೊಂಡಿಲ್ದಂಗೆ ನೀವು ಅವರ ಪ್ರಶ್ನೆ ಉತ್ತರಕ್ಕೆ ನೀವು ಕಾಯ್ತಿದ್ದಾಗ ಯಾವುದಾದ್ರೂ ರೂಪದಲ್ಲಿ ಅವ್ರು ಬಂದು ನಿಮಗೆ ಉತ್ತರ ಖಂಡಿತವಾಗ್ಲೂ ನೀಡೇ ನೀಡ್ತಾರೆ. ನೀವು ಅಲ್ಲಿವರೆಗೂ ಕಾಯ್ತಾ ಇರಬೇಕು ಅಂತಲ್ಲ, ನಿಮ್ಮ ಪ್ರಯತ್ನನ ನೀವು ಪರಿಸ್ಥಿತಿ ಏನೇ ಇದ್ರೂ ಮಾಡ್ತಾ ಇರಬೇಕಲ್ವಾ?
ಹಾಗಾದರೆ ಬನ್ನಿ, ಇವತ್ತಿನ ಟ್ಯಾರೋ ಸಂದೇಶವನ್ನು ಸ್ಟಾರ್ಟ್ ಮಾಡೋಣ.
ನಿಮ್ಮ ಈ ಒಂದು ಪರಿಸ್ಥಿತಿಗೆ ಕಾರಣ ಏನಂತಂದರೆ, ಬಾಬಾ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ನೀವೇ ಕಾರಣರು ಅಂತ ಹೇಳ್ತಿದ್ದಾರೆ. ನಿಮಗೆ ಅವಕಾಶ ಸಿಕ್ಕಾಗ ನೀವೇನು ಮಾಡಿದ್ರಿ? ಇಗ್ನೋರ್ ಮಾಡಿದ್ರಿ. ಇದು ನಂದಲ್ಲ, ಅಯ್ಯೋ ನನಗೆ ಇದಕ್ಕಿಂತ ಒಳ್ಳೇದು ಬೇಕು, ನನಗೆ ಸಿಗುತ್ತೆ ಅಂತೇಳಿ ನೀವೇನು ಮಾಡಿಬಿಟ್ರಿ, ಅದನ್ನು ಅವಾಯ್ಡ್ ಮಾಡಿದ್ರಿ. ನೀವು ಅದನ್ನು ಗುರುತಿಸ್ಲೂ ಇಲ್ಲ ಕರೆಕ್ಟಾಗಿ. ಇದು ನನಗೆ ಬಾಬಾನೇ ಕೊಟ್ಟಿರ್ತಕ್ಕಂಥ ಅವಕಾಶ ಅಂತೇಳಿ ನೀವು ಅದನ್ನು ಗುರುತಿಸ್ಲಿಲ್ಲ. ಗುರುತಿಸಿದ್ದಿದ್ರೆ ನಿಮಗೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ. ನಿಮ್ಮ ಹಣಕಾಸಿನ ಸ್ಥಿತಿ ಆಗಿರಲಿ ಅಥವಾ ಸಂಬಂಧಗಳಲ್ಲಾಗಿರಲಿ, ನಿಮ್ಮ ಆರೋಗ್ಯದ ಸ್ಥಿತಿ ಬಗ್ಗೆ, ನಿಮ್ಮ ಈಗಿರ್ತಕ್ಕಂಥ ಮನೆ ಪರಿಸ್ಥಿತಿ, ಒಟ್ಟು ಏನೇ ಆಗಿರಲಿ, ನಿಮಗೆ ಅವಕಾಶ ನಾನು ಕೊಟ್ಟಾಗ ನೀವು ಯಾಕೆ ಬಳಸ್ಕೊಳ್ಳಿಲ್ಲ ಅಂತ ಬಾಬಾ ಕೇಳ್ತಿದ್ದಾರೆ. ನಿಮಗೆ ಸಿಕ್ಕಂತಹ ಅವಕಾಶನ ನೀವು ಒದ್ದಿದ್ದೀರಾ ಅಂತಲೇ ಹೇಳಬಹುದು. ಆದ್ರೂ ಬಾಬಾ ನಿಮ್ಮನ್ನು ಕ್ಷಮಿಸಿದ್ದಾರೆ. ಯಾಕೆ ಅಂತಂದರೆ ನಿಮ್ಮ ಒಳ್ಳೆತನ, ನಿಮ್ಮ ಒಳ್ಳೆತನ ಏನೇ ಕಷ್ಟದ ಪರಿಸ್ಥಿತಿ ನೀವು ಇದ್ರೂ ನೀವು ನಿಮ್ಮತನನ ನೀವು ಬಿಟ್ಟು ಕೊಟ್ಟಿಲ್ಲ. ನೀವು ನೀವಾಗಿರೋದಕ್ಕೆ, ಅಂದರೆ ಬಿ ಅಸರ್ಟಿವ್ ಅನ್ನೋ ಒಂದು ಕಾರ್ಡ್ ಇದೆ ಇದರೊಳಗೆ. ಆ ಕಾರ್ಡ್ ಹೇಳೋದೇ ಅದು, ನೀವು ನೀವಾಗಿರ್ರಿ, ನಿಮ್ಮತನನ ಬಿಟ್ಟು ಕೊಡಬೇಡ್ರಿ ಅಂತ ಹೇಳಿದೆ. ನೀವು ಆ ರೀತಿ ಇರೋದ್ರಿಂದನೇ ನಿಮಗೆ ಬಾಬಾ ಮತ್ತೊಂದು ಅವಕಾಶ ಕೊಡ್ತಿದ್ದಾರೆ. ನಿಮ್ಮ ಪರಿಸ್ಥಿತಿ ಖಂಡಿತವಾಗಿಯೂ ಇಂಪ್ರೂವ್ ಆಗೇ ಆಗುತ್ತೆ. ನೀವು ಯಾರನ್ನೇ ಕ್ಷಮಿಸಿಲ್ಲ ಅಂದರೂ ದಯವಿಟ್ಟು ಕ್ಷಮಿಸ್ರಿ. ಇನ್ನು ನಿಮಗೆ ಈ ಪರಿಸ್ಥಿತಿಯಿಂದ ಹೊರಗೆ ಬರೋದಕ್ಕೋಸ್ಕರ ನೀವು ಇನ್ನೂ ಪ್ರಯತ್ನ ಮಾಡಬೇಕು. ನಾಲ್ಕು ಜನರದ ಜೊತೆ ಮಾತಾಡ್ರಿ, ಈ ಒಂದು ಸಮಸ್ಯೆನ ಹೇಗೆ ಬಗೆಹರಿಸ್ಕೋಬಹುದು ಅಂತೇಳಿ ನೀವು ಆ ಒಂದು ವಿಷಯವಾಗಿ ನೀವು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡೋದಾಗಲಿ, ನಿಮಗೆ ಬೇಕಾಗಿರ್ತಕ್ಕಂಥ ಕೆಲಸದ ವಿಷಯವಾಗಿ ಆಗಿರಲಿ, ಸಂಬಂಧಗಳಲ್ಲಿ ಆಗಿರಲಿ, ನೀವು ಮಾತಾಡೋದ್ರಿಂದ, ನೀವು ಇನ್ಫಾರ್ಮೇಷನ್ಸ್ನ ಗಳಿಸೋದ್ರಿಂದ ನಿಮ್ಮ ಸಮಸ್ಯೆ ಬಗೆಹರಿಯುತ್ತೆ ಅಂತ ಹೇಳ್ತಿದ್ದಾರೆ. ನೀವು ನಿಲ್ಲಿಸ್ಲಿಲ್ದಂಗೆ, ಅಂದರೆ ನಿಮ್ಮ ಪ್ರಯತ್ನನ ನೀವು ನಿಲ್ಸೋದಕ್ಕೆ ಹೋಗಬಾರ್ದು. ನೀವು ಯಾವಾಗ ನಿಮ್ಮ ಒಂದು ಕೆಲಸದ ವಿಷಯವಾಗಲಿ ಆಗಲಿ, ನಿಮ್ಮ ಸಂಬಂಧಗಳನ್ನು, ನಿಮ್ಮ ಪ್ರೀತಿಯನ್ನು, ಯಾ ಪ್ರೀತಿ ಪಾತ್ರನ ಉಳಿಸ್ಕೊಳ್ಳೋದಕ್ಕೆ ನೀವು ಯಾವಾಗ ನೀವು ಸಂಪೂರ್ಣವಾಗಿ ಎಫರ್ಟ್ ಹಾಕ್ತಿರೋ ಆವಾಗ ನೀವು ಅಂದ್ಕೊಂಡಿದ್ದು ಆಗುತ್ತೆ. ನೀವು ಕಾಂಪ್ರಮೈಸ್ ಆಗಿರಿ. ನೀವು ಸ್ವಲ್ಪ ಕಾಂಪ್ರಮೈಸ್ ಆಗೋದ್ರಿಂದ ನಿಮ್ಮ ಸಂಬಂಧಗಳು ಉಳಿಯುತ್ತೆ, ನಿಮ್ಮ ಸ ಈಗಿರತಕ್ಕಂಥ ಪರಿಸ್ಥಿತಿ ಎಲ್ಲ ಸರಿ ಹೋಗುತ್ತೆ. ಕೆಲವೊಂದು ಸಲ ನಾವು ನಾವೇ ಯಾಕೆ ಬಗ್ಗಬೇಕು, ಅವರು ಯಾಕೆ ಹೊಂದ್ಕೋಬಾರ್ದು, ಅವರೇ ಯಾಕೆ ನಮ್ಮ ಬರಬಾರ್ದು, ನಾವು ಹೋಗೋದ್ರಿಂದ ಏನು ನಮ್ಮ ಒಂದು ಸೆಲ್ಫ್ ರೆಸ್ಪೆಕ್ಟ್ ಕಮ್ಮಿ ಆಗುತ್ತೆ ಅಂತ ಇಲ್ಲಿ ಈ ಥರ ಯೋಚನೆ ಮಾಡಬಾರ್ದು. ನೀವು ಬಾಬಾರ ಭಕ್ತರಾಗಿರೋದ್ರಿಂದ ಸ್ವಲ್ಪ ನೀವು ತಾಳ್ಮೆಯಿಂದ ಸ್ವಲ್ಪ ಕ್ಷಮಿಸೋ ಗುಣನ ನೀವು ಕಲೀಲೇಬೇಕು. ಬಾಬಾ ಯಾರನ್ನೂ ದ್ವೇಷ ಮಾಡ್ತಿರ್ಲಿಲ್ಲ ಅಲ್ವಾ? ಏನೋ ಒಂದು ಕೆಟ್ಟ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ ಅಲ್ವಾ? ನೀವು ಕ್ಷಮಿಸಿ ಮುಂದುವರಿಯಿರಿ. ಮುಂದುವರಿಯೋದ್ರಿಂದ ನಿಮ್ಮ ಸಮಸ್ಯೆ ಬಗೆಹರಿಯುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಹಣಕಾಸಿನ ಸ್ಥಿತಿ ಆಗಿರಲಿ, ನಿಮ್ಮ ಕೆಲಸದ ಅವಕಾಶದ ಸ್ಥಿತಿ ಆಗಿರಲಿ, ಸಿಕ್ಕಾಗ ನೀವು ಬಳಸ್ಕೊಂಡಿಲ್ಲ ಅಂತ ನೀವೀಗ ಕೊರಗುವಂಥ ಅವಶ್ಯಕತೆ ಇಲ್ಲ. ನಿಮಗೆ ಮತ್ತೆ ಅವಕಾಶಗಳು ಬರ್ತವೆ, ನಿಮ್ಮ ಪರಿಸ್ಥಿತಿ ಇಂಪ್ರೂವ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಪ್ರಯತ್ನ ಮಾಡಿರಿ. ನೀವು ಕೆಲಸದ ವಿಷಯವಾಗಿ ಯಾರಿಗಾದ್ರೂ ಕೇಳ್ತಿದ್ದೀರಿ ಇದನ್ನು, ದಯವಿಟ್ಟು ನೀವು ಪ್ರಯತ್ನ ಮಾಡಿರಿ, ನಿಲ್ಸೋದಕ್ಕೆ ಹೋಗ್ಬೇಡ್ರಿ. ನಿಮ್ಮ ಪ್ರಯತ್ನಕ್ಕೆ ಫಲ ಬಾಬಾ ಕೊಟ್ಟೇ ಕೊಡ್ತಾರೆ. ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿರಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಒಂದು ವಿದ್ಯೆಯ ತಕ್ಕನಾಗಿ ಅಥವಾ ಅರ್ಹತೆಗೆ ತಕ್ಕನಾಗಿ ನೀವು ಕೆಲಸನ ನಾಲ್ಕು ಜನ ಜೊತೆ ಕೇಳೋದ್ರಿಂದ, ಎಲ್ಲಿದೆ ಏನು ಅಂತ ವಿಚಾರಿಸೋದ್ರಿಂದ ನಿಮ್ಮ ಕೆಲಸ ಆಗುತ್ತೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಪರಿಸ್ಥಿತಿ ಸರಿ ಹೋಗುತ್ತೆ, ಹೀಗೆ ಇರಲ್ಲ ನಿಮ್ಮ ಹಣಕಾಸಿನ ಪರಿಸ್ಥಿತಿ, ಸರಿ ಮಾಡ್ತೀನಿ ನಾನು ಅಂತ ಹೇಳ್ತಿದ್ದಾರೆ. ನಿಮ್ಮ ಈ ಒಂದು ಪರಿಸ್ಥಿತಿ ಏನಿದೆಯಲ್ಲ, ಈ ಸಂಕಷ್ಟದಿಂದ ನೀವು ಹೊರಗೆ ಬರೋದಕ್ಕೆ ಇವಾಗ ನೀವು ಸಿದ್ಧರಾಗ್ರಿ, ಸಿದ್ಧರಾಗಿದ್ದೀರಾ. ನಾನು ನಿಮ್ಮನ್ನು ತಯಾರು ಮಾಡಿದ್ದೀನಿ, ನಿಮ್ಮಲ್ಲಿ ಆ ಶಕ್ತಿ ಇದೆ, ನಾನೇ ನಿಮಗೆ ಶಕ್ತಿಯಾಗಿ ನಿಮ್ಮ ಹತ್ರ ಬರ್ತಿದ್ದೀನಿ, ನಾನು ನಿಮ್ಮ ಜೀವನದಲ್ಲಿ ಸಮೃದ್ಧಿ ತರ್ತಿದ್ದೀನಿ ಅಂತ ಬಾಬಾ ಸ್ಪಷ್ಟವಾಗಿ ಹೇಳ್ತಿದ್ದಾರೆ. ನೀವು ಪ್ರಯತ್ನನ ಬಿಡೋದಕ್ಕೆ ಹೋಗ್ಬೇಡ್ರಿ. ಈ ಪರಿಸ್ಥಿತಿಯಿಂದ ಹೊರಗೆ ಬರ್ತಕ್ಕಂಥ ಶಕ್ತಿ ನಿಮ್ಮ ಒಳಗಡೆನೇ ಇದೆ. ನನ್ನ ಒಂದು ಸಚ್ಚರಿತೆನ ನೀವು ಓದೋದ್ರಿಂದ ನಿಮ್ಮ ಮನಸ್ಸು ಸ್ಥಿಮಿತಕ್ಕೆ ಬರುತ್ತೆ. ಯಾತಕ್ಕೆ ಅಂತಂದರೆ ನೀವು ಈಗಿರ್ತಕ್ಕಂಥ ಸ್ಥ ಪರಿಸ್ಥಿತಿ ಅಂದರೆ ನಿಮಗೆ ಯೋಚನೆ ಮಾಡತಕ್ಕಂಥ ಶಕ್ತಿನೂ ನೀವು ಕಳ್ಕೊಂಡು ಬಿಟ್ಟಿದ್ದೀರಾ. ನೀವು ನಿಮ್ಮ ಒಂದು ಯೋಚನೆ, ನಿಮ್ಮ ಒಂದು ಮನಸ್ಸು ಶಾಂತವಾಗಿರಬೇಕು ಅಂತಂದರೆ ನನ್ನ ಸಚ್ಚರಿತೆನ ನೀವು ಶ್ರದ್ಧೆಯಿಂದ ಓದ್ರಿ. ಸಂಪೂರ್ಣವಾದ ನಂಬಿಕೆ ನನ್ನ ಮೇಲೆ ನೀವು ಇಡೋದ್ರಿಂದ ನಿಮ್ಮ ಒಂದು ಸ್ಥಿತಿಗಳು ಸುಧಾರಿಸ್ತಾ ಹೋಗುತ್ತೆ. ನಿಮ್ಮ ಒಂದು ಸಂಪೂರ್ಣ ನಂಬಿಕೆ ನನ್ನ ಮೇಲೆ ಇಡ್ರಿ, ನಿಮ್ಮ ಒಂದು ಸಂಪೂರ್ಣ ಚಿಂತೆ ನನ್ನ ಪಾದಕ್ಕೆ ಅರ್ಪಿಸ್ರಿ. ನಾನು ಎಲ್ಲಾನು ನಿಮ್ಮ ಒಂದು ಚಿಂತೆನ, ನಿನ್ನ ನಿಮ್ಮ ಒಂದು ಈ ಒಂದು ಪರಿಸ್ಥಿತಿನ ನಾನು ಬಗೆಹರಿಸ್ತೀನಿ. ನಿಮ್ಮ ಪ್ರಯತ್ನನ ಬಿಡೋದಕ್ಕೆ ಹೋಗಬೇಡ್ರಿ, ನನ್ನ ಮೇಲಿನ ನಂಬಿಕೆ ನೀವು ಕಳ್ಕೊಳೋದಕ್ಕೆ ಹೋಗಬೇಡಿ. ನಿಮ್ಮ ಪ್ರಯತ್ನ ಯಾವಾಗ ಸಂಪೂರ್ಣವಾಗಿ ಇರುತ್ತೋ ಆವಾಗ ನೀವು ಅಂದ್ಕೊಂಡಿದ್ದು ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ನಿಮ್ಮ ಈ ಪರಿಸ್ಥಿತಿ ಖಂಡಿತವಾಗ್ಲೂ ನಾನು ಸರಿ ಮಾಡ್ತಿದ್ದೀನಿ ಅಂತ ಬಾಬಾ ಹೇಳ್ತಿದ್ದಾರೆ. ಸಚ್ಚರಿತೆನ ಪಾರಾಯಣ ಮಾಡಿ. ನಿಮ್ಮ ಪರಿಸ್ಥಿತಿ ಏನೇ ಆಗಿರಲಿ, ನಿಮ್ಮ ಆರೋಗ್ಯದ ಕಾಳಜಿ ವಹಿಸಿ. ನಿಮ್ಮ ಭಕ್ತಿ, ನಿಮ್ಮ ಪ್ರೀತಿ, ನಿಮ್ಮ ಪೂಜೆ ಅಂದರೆ ಬಾಬಾರವ್ರಿಗೆ ತುಂಬ ಇಷ್ಟ. ಅದಕ್ಕೆ ಬಾಬಾರವರು ಹೇಳ್ತಿದ್ದಾರೆ, ನೀವು ಪ್ರೀತಿಯಿಂದ ಇರಬೇಕು, ನನಗೆ ನಿಮ್ಮ ಭಕ್ತಿ ಮುಖ್ಯ, ಅದಕ್ಕೆ ನೀವು ಆರೋಗ್ಯದಿಂದ ಇರ್ರಿ, ನಿಮ್ಮ ಪರಿಸ್ಥಿತಿನ ನಾನು ಸರಿ ಮಾಡ್ತೀನಿ, ನಿಮಗೆ ಆರೋಗ್ಯ ಭಾಗ್ಯ ನಾನು ನೀಡ್ತೀನಿ ಅಂತ ಹೇಳ್ತಿದ್ದಾರೆ. ಓವರಾಲ್ ಹೇಳಬೇಕು ಅಂತಂದರೆ ನಿಮ್ಮ ಪರಿಸ್ಥಿತಿಗೆ ಬಾಬಾರವರೇ ಸ್ವತಃ ಬೆನ್ನೆಲುಬಾಗಿ ನಿಂತಿದ್ದಾರೆ. ಬಾಬಾನ ನಂಬಿ ನೀವು ಮುಂದುವರಿಯೋದ್ರಿಂದ ನೀವು ಅನ್ಕೊಂಡಿದ್ದ ಹಾಗೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಈ ಒಂದು ಪರಿಸ್ಥಿತಿಯಿಂದ ನಿಮಗೆ ಹೊರಗೆ ತಗೊಂಡ್ ಬರ್ತೀನಿ ಅಂತ ಹೇಳ್ತಿದ್ದಾರೆ. ಸ್ನೇಹಿತರೆ, ಇವತ್ತಾಗಿತ್ತು ಇವತ್ತಿನ ಸಾಯಿಬಾಬಾರವರ ಟ್ಯಾರೋ ಸಂದೇಶ ಗೈಡೆನ್ಸ್.
ಮತ್ತು ತುಂಬ ಜನ ನನ್ನ ವಿಡಿಯೋನ ನೋಡ್ತಿದ್ದೀರಾ, ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ.
ಓಂ ಸಾಯಿರಾಮ್.